ನಮಸ್ಕಾರ ಸ್ನೇಹಿತರೆ, welcome back to Doctor Advice YouTube channel. ನಾವು ಬಂದ್ಬಿಟ್ಟು ಇವತ್ತು ಚಿಕ್ಕಬಳ್ಳಾಪುರದಲ್ಲಿರುವಂಥ ಫೇಮಸ್ ಡಾಕ್ಟರ್ ಸತೀಶ್ ಅವ್ರ ಇದ್ದೀವಿ. ಈ ಮಧ್ಯಕಾಲದಲ್ಲಿ ತುಂಬ ಜನಕ್ಕೆ ಹೆಡ್ಡೇಕ್ ಬರ್ತಿದೆ ಯಂಗ್ ಅಡಲ್ಟ್ಸಲ್ಲಿ. ಅದ್ರ ಬಗ್ಗೆ ಡಾಕ್ಟರ್ ಅಂತ ಕೇಳಿ ಯಾಕೆ ಬರ್ತಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಸರ್, ನಮಸ್ಕಾರ.
ನಮಸ್ತೆ.
ಸರ್, ಈ ಮಧ್ಯೆ ಎಲ್ಲರಿಗೂ ಯಂಗ್ ಅಡಲ್ಟ್ಸಲ್ಲಿ ತುಂಬ ತಲೆನೋವು ಕಾಣಿಸ್ಕೊಳ್ತಿದೆ. ಈ ತಲೆನೋವಿಗೂ ಮತ್ತು ಕತ್ತು ನೋವಿಗೆ ಏನಾದರೂ ಸಂಬಂಧ ಇದೆಯಾ?
ಎಸ್, ಇದೆ. That is called cervicogenic headache ಅಂತ ಹೇಳ್ತೀವಿ. ಸರ್ವೈಕೋಜೆನಿಕ್ ಹೆಡೇಕ್ ಅಂದರೆ, ಸೊ ಯೂಶಲಿ ಕತ್ತಲ್ಲಿ ಬ್ಯಾಕ್ ಸೈಡು, ಈ ಎಸ್ಪೆಷಲಿ ಈ ಸರ್ವೈಕಲ್ ರೀಜನಲ್ಲಿ C2 C3 levels ಅಂತ ಹೇಳ್ತೀವಿ ಸೊ ಸ್ಪೈನಲ್ಲಿ. ಸೊ ಅದರಲ್ಲಿ ಏನಾದರೂ ಡಿಜೆನರೇಟಿವ್ ಚೇಂಜಸ್ ಆಗಲಿ, ಇಲ್ಲಾಂದರೆ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಪೇನ್ ಬರೋದು. ಇದೆಲ್ಲ ಹೆಡ್ ಒಂದು side, back side, occiput region or temporal region ಈ ಕಡೆ ಬರ್ಬೋದು. ಆ್ಯಂಡ್ ಫೇಸ್ಗೂ ನೋವು ಬರ್ಬೋದು, ಕಣ್ಣು, ಐ ನೋವು ಬರುತ್ತೆ. So that is called cervicogenic headache ಅಂತ ಹೇಳ್ತೀವಿ.
ಅದು ಬರೋದಕ್ಕೆ ರೀಸನ್ ಆದರೂ ಏನು ಸರ್?
ಅದು ಈ ಯಂಗ್ಸ್ಟರ್ಸ್ಗೆ ನೀವು ಹೇಳಿದ ಪ್ರಕಾರ ಮೇನ್ಲಿ ಫೈವ್ ರೀಸನ್ಸ್ ಇದೆ. One thing is weakness of neck muscles ಇರ್ಬೋದು and degenerative changes of the spine. ಈ ಸ್ಪೈನಲ್ಲಿ ಡಿಜೆನರೇಟಿವ್ ಚೇಂಜಸ್ ಆದರೆ ಅದ್ರ ರೀಸನ್ ಇದೆ. ಆ್ಯಂಡ್ ಯಂಗ್ಸ್ಟರ್ಸಲ್ಲಿ ತುಂಬ important wrong way usage of mobile and long term usage of system and sleeping posture and bike driving, wrong ಪೋಸ್ಚರಲ್ಲಿ bike driving ಮಾಡಿದ್ರು ಈ ಸರ್ವೈಕೋಜೆನಿಕ್ ಹೆಡ್ಏಕ್ ಬರೋಕ್ಕೆ ತುಂಬ ಚಾನ್ಸಸ್.
ಸರ್, ಸಿಂಪ್ಟಮ್ಸ್ ಯಾವ ರೀತಿ ಇರ್ಬೋದು ಅದಕ್ಕೆ?
ಸಿಂಪ್ಟಮ್ಸ್ ಅದೇ ಹೇಳಿದ್ನಲ್ಲ, ನೆಕ್ ಪೇನು ಬರುತ್ತೆ. ತುಂಬ ಜನಕ್ಕೆ neck pain along with head pain ಇರುತ್ತೆ. ಸೊ ಅದರ್ ಡೈರೆಕ್ಟ್ ಹೆಡ್ ಏಕ್ ಬರೋದು, ಮೈಗ್ರೇನು ಅದು ಡೈರೆಕ್ಟ್ ಇಲ್ಲೇ ಬರ್ಬೋದು, ಇಲ್ಲಾಂದ್ರೆ ಡೈರೆಕ್ಟ್. ಬಟ್ ಇದು ಸರ್ವೈಕೋಜೆನಿಕಲ್ಲಿ ಮೇನ್ ನೆಕ್ ಪೇನಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಬರುತ್ತೆ, ಟೆಂಪರಲ್ ರೀಜನ್ ಇರುತ್ತೆ ಆ್ಯಂಡ್ ಫ್ರಂಟಲ್ ಸೈಡ್ ಇಲ್ಲಿ ನೋವು ಇರುತ್ತೆ ಆ್ಯಂಡ್ ಒಂದು ಸೈಡ್ ಫೇಸ್ನು ನೋವು ಇರುತ್ತೆ ಆ್ಯಂಡ್ ಐದು ನೋವು ಇರುತ್ತೆ.
ಸರ್, ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ ರೀತಿ ಇರುತ್ತೆ?
ಅದು ಟ್ರೀಟ್ಮೆಂಟ್ ಆಪ್ಷನ್ಸ್ ತುಂಬ ವೆರೈಟೀಸ್ ಆಫ್ ಟ್ರೀಟ್ಮೆಂಟ್ಸ್ ಇರುತ್ತೆ. <coughs> ಬಟ್ ಸಿಂಪಲ್ ರೆಮಿಡೀಸ್ ಅಂದರೆ, ಫಸ್ಟು ಹೋಮ್ ರೆಮಿಡೀಸಲ್ಲಿ ಸ್ವಲ್ಪ ಹಾಟ್ ವಾಟರ್, ತುಂಬ ದೀರ್ಘಕಾಲದಿಂದ ಅವ್ರಿಗೆ ನೋವು ಇತ್ತು ಅಂದರೆ ಸ್ವಲ್ಪ hot water fomentation especially neck ರೀಜನಲ್ಲಿ ಇಟ್ಕೊಳ್ಬೋದು. ಆ್ಯಂಡ್ ಜೆಂಟಿಲ್ ಈ ಥರ ಮಸಿಲ್ಸ್ನೆಲ್ಲ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳೋದು ಈ ನೆಕ್ ಸೈಡ್, ಬ್ಯಾಕ್, ಎಸ್ಪೆಷಲಿ ಈ ಹೈಯರ್ ಲೆವೆಲ್ಸಲ್ಲಿ C2 C3, ಈ C3 ಲೆವೆಲ್ಸಲ್ಲಿ ಸ್ವಲ್ಪ ಮಸಿಲ್ಸ್ನು ಫ್ರೀ ಮಾಡ್ಕೊಳ್ಳೋದು. ಆಮೇಲೆ ನೆಕ್ ಎಕ್ಸಸೈಸಸ್ ಅಂತ ಹೇಳ್ತೀವಿ. ಆ neck isometric exercises and hot water fomentation, ಬಿಸಿನೀರು ಶಾಖ ಇಟ್ಕೊಳೋದು ತುಂಬ ದಿನದಿಂದ. ಒಂದು ಇಂಪಾರ್ಟೆಂಟ್ ಎಕ್ಸಸೈಸ್ ಚಿನ್ ಟಕ್ಸ್ ಅಂತ ಹೇಳ್ತೀವಿ. ಚಿನ್ ಓನ್ಲಿ ಈ ಚಿನ್ ಟಕ್ಸ್ ಈ ಥರ ಮೂವ್ಮೆಂಟ್ ಮಾಡೋದು. ಇದು ಮಾಡಿದ್ರೆ ತುಂಬ 80 to 90% relief ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಅದರ್ ಆಪ್ಷನ್ಸ್ ಅಂದರೆ ಡಾಕ್ಟರ್ ಮೀಟ್ ಮಾಡಿ, ಅಸೆಸ್ ಮಾಡಿ, ಅದು ಇನ್ವೆಸ್ಟಿಗೇಷನ್ಸ್ ಏನಾದರೂ ಬೇಕಾದರೆ ಇನ್ವೆಸ್ಟಿಗೇಷನ್ಸ್ ಮಾಡಿ, ಫರ್ದರ್ ಟ್ರೀಟ್ಮೆಂಟ್ಸ್, ಮೆಡಿಕೇಷನ್ಸ್, ಇಂಜೆಕ್ಷನ್ಸ್ ಅದೆಲ್ಲ ತೊಗೊಳ್ಬೋದು.
ಓಕೆ ಸರ್, ನಿಮ್ಮ ಅಮೂಲ್ಯವಾದ ಟೈಮ್ ಕೊಟ್ಟಿದ್ದಕ್ಕೂ ಆ್ಯಂಡ್ ಈ ಒಳ್ಳೆ ಮಾಹಿತಿ ಇಸ್ಕೊಳ್ಳೋದಕ್ಕೂ ತುಂಬ ಧನ್ಯವಾದಗಳು sir.
Thank you.
Thank you.